ಹಲೋ, ಎಲ್ರಿಗೂ ನಮಸ್ಕಾರ. ನೀವು ಏನು Lycra fusion ಬಟ್ಟೆ ಏನಿದೆ ಇದನ್ನು ಯಾವ ರೀತಿ attach ಮಾಡೋದು, ಯಾವ ರೀತಿ ಬ್ಲೌಸ್ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ಹಂಗಾಗಿ ಇದು ನಂದೇ ಮದುವೆ ಇದೆ ಒಂದು ಬ್ಲಾಕ್ ಸೀರೆ ನಾನೇನು ತೋರಿಸ್ದೆ ಅದು ಮೊನ್ನೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಂದಕ್ಕೆ ಅಲ್ವಾ. ಮತ್ತು ಈ ಥರ ಬಟ್ಟೆ ಅಂದಾಗ ಒಂದು ಸ್ವಲ್ಪ ಚುಚ್ಚುತ್ತಾ ಇರುತ್ತೆ ಇಲ್ಲಿ ಒಳಗಡೆ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಲೈನಿಂಗು ಹಾಕಿ ಮತ್ತು ಇದು ಹಾಕಿದಾಗ ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ತೋರಿಸಿ ಯಾವ ರೀತಿ ಪೇಸ್ಟಿಂಗ್ ಮಾಡೋದು ಅಂತಂದ್ರೆ ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಈ ಏನು ಮೇಯ್ನ್ ಬಟ್ಟೆ ಇರುತ್ತೆ ಅದನ್ನು ನೀಟಾಗಿ, ನಾನು ಇದನ್ನು ನಿಮ್ಗೆ ಎಲ್ಲಿ ಗೊತ್ತಾಯಿತು ಅಂತಂದರೆ ನಾನು ಕನ್ನಡದಲ್ಲಿ ಯಾರೂ ತೋರಿಸಿಲ್ಲ, ಕನ್ನಡ ಯೂಟ್ಯೂಬರ್ಸ್ ಯಾರೂ ತೋರಿಸಿಲ್ಲ ಫ್ರೆಂಡ್ಸ್. ಮತ್ತು ಏನು ಹಿಂದಿ ಚಾನಲ್ಗಳಲ್ಲಿ ಕೆಲವು ಕಡೆ ತೋರಿಸಿದ್ದಾರೆ. ನಾನು ಅಲ್ಲಿ ನೋಡಿಬಿಟ್ಟು ಅವ್ರು ಏನು ಫಾಲೋ ಮಾಡಿದ್ದಾರೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಫಸ್ಟು ಒಂದು ರಿಂಕಲ್ಸ್ ಇಲ್ಲದೆ ಇರೋ ಥರ ಬ್ಲೌಸ್ ಏನು ಬರುತ್ತೆ ನಮ್ಮದು, ಫಸ್ಟ್ ಇದನ್ನು ನೀಟಾಗಿ ಐರನ್ ಮಾಡ್ಕೊಬೇಕು. ಏನು ಬಟ್ಟೆ ಇರುತ್ತೆ ಬ್ಲೌಸ್ ಪೀಸು ಅದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಎಲ್ಲೂ ಕೂಡ ಒಂದು ರಿಂಕಲ್ಸ್ ಆ ಥರ ಏನೂ ಇರಬಾರ್ದು. ಕ್ಲೀನಾಗಿ ಐರನ್ ಮಾಡ್ಕೊಬೇಕಾಗತ್ತೆ. ಫುಲ್ಲು ನಾನು ಐರನ್ ಮಾಡಿಕೊಂಡು ಈ ರೀತಿ ಒಂದು ರಿಂಕಲ್ಸ್ ಇಲ್ಲದೆ ಇರೋ ಥರ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಒಂದು ಬ್ಲೌಸ್ ಫುಲ್ಲು ಇದೇ ಥರ ಮಾಡ್ಕೊಬೇಕು ನೋಡಿ ಫ್ರೆಂಡ್ಸ್. ನೀಟಾಗಿ ಎಲ್ಲೂ ಕೂಡ ಒಂದು ರಿಂಕಲ್ಸ್ ಇಲ್ಲದೆ ಇರೋ ಥರ ನೀಟಾಗಿ ಇದನ್ನು ನಾನು ಕ್ಲಾತನ್ನು ಐರನ್ ಮಾಡ್ಕೊಂಡಿದ್ದೀನಿ. ಈಗ ಈ ಕ್ಲಾತಿನ ಮೇಲೆ ಉಲ್ಟಾ ತಿರುಗಿಸಿ, ನಮ್ಮ ಕ್ಲಾತ್ ಏನಿದೆ ಇದ್ರ ಮೇಲೆ ಉಲ್ಟಾ ಇಟ್ಕೊಂಡು ಏನು ಈ ಕ್ಲಾತ್ ಬರುತ್ತೆ, Lycra ಕ್ಲಾತ್ ಬರುತ್ತೆ. ನಾನು ಕ್ಲೀನಾಗಿ ಈ ಬ್ಲೌಸ್ ಎಷ್ಟಿದೆಯೋ ಅಷ್ಟನ್ನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ಎಕ್ಸ್ಟ್ರಾ ಇದೆ. ಈ ಏನು ಈ ಥರ ಒಂಥರ ಒರ್ಟೋಡ್ ಥರ ವೈಟ್ ವೈಟು ಚುಕ್ಕೆ ಚುಕ್ಕೆ ಥರ ಏನು ಬರುತ್ತೆ, ಇದು ಬಂದು ಪೇಸ್ಟಿಂಗ್ ಪಾರ್ಟ್. ಇದು ಬಂದು ನಮ್ಮ ಸ್ಕಿನ್ ಏನು ಇರುತ್ತೆ, ಇದು ನೀಟಾಗಿ ಈ ಥರ ನಾವು ಪೇಸ್ಟಿಂಗನ್ನು ಮಾಡಬೇಕಾಗತ್ತೆ. ಅಂದರೆ ಈ ಥರ ಬೆಳ್ಳಗಿರೋದು ನಮ್ಮ ಬ್ಲೌಸ್ ಪಾರ್ಟ್ ಏನಿರುತ್ತೆ ಅಲ್ಲಿಗೆ ಹಾಕ್ಬೇಕಾಗತ್ತೆ. ನಾವು ನೀಟಾಗಿ ಹಿಂಗೆ ಇಟ್ಕೊಳ್ಳಿ ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡು ಬರಬೇಕಾಗತ್ತೆ. ಫಸ್ಟು ನಾವು ಅದಕ್ಕೆ ಹೇಳಿದ್ದು ಕ್ಲೀನಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಲಿಲ್ಲ ಅಂದರೆ ಅದೇನು ಹಂಗೆ ಇರುತ್ತೆ, ಹಂಗೆ ಕೂರುತ್ತದು. ನೀಟಾಗಿ ಕ್ಲೀನಾಗಿ ಬಟ್ಟೆಯನ್ನು ಬ್ಲೌಸನ್ನು ಐರನ್ ಮಾಡ್ಕೊಳ್ಳಿ. ಮತ್ತು ಅವ್ರು ಹೇಳೋದು ಯಾವುದೇ ಕಾರಣಕ್ಕೂ ಸ್ಟೀಮ್ ಇರುತ್ತಲ್ಲ, ಸ್ಟೀಮ್ ಐರನ್ ಥರ ನಾವೇನು ಮಾಡಬಾರ್ದು. ನೋಡಿ ನೀಟಾಗಿ ಕೂರುತ್ತೆ, ಇದು ಕ್ಲಾತ್ ಥರನೇ ಇರುತ್ತೆ ನೀಟಾಗಿ. ಕ್ಲಾತೆ, ಕ್ಲಾತ್ ಥರ ಅಲ್ಲ, ಕ್ಲಾತೇನೇನೆ ಪೇಸ್ಟಿಂಗ್ ಇರುತ್ತೆ ಅಷ್ಟೇನೆ. ನೋಡಿ ನೀಟಾಗಿ ನಾನಿಲ್ಲಿ ಐರನನ್ನು ಮಾಡಿಕೊಂಡೆ. ನೋಡಿ ಇಲ್ಲಿ ಪೇಸ್ಟಿಂಗ್ ಆಗ್ಬಿಡ್ತು. ನೋಡಿ ಇಲ್ಲಿ ಒಂದೇ ಬಟ್ಟೆ ಅನ್ನೋ ಥರ ಪೇಸ್ಟಿಂಗ್ ಆಯಿತು. ಫುಲ್ಲು ಸೇಮ್ ಮಾಡೋಣ.
ಯಾವುದೇ ಕಾರಣಕ್ಕೂ ನೀವು ಅದನ್ನೇ ಹೇಳೋದು, ಐರನ್ ಮಾಡ್ಕೊಬೇಕು ನೀಟಾಗಿ ಅಂತ ಅದಕ್ಕೆ ಹೇಳೋದು. ಬಟ್ಟೆಯನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಸ್ಟೀಮ್ ಐರನ್ ಮಾಡಕ್ಕೆ ಹೋಗಬೇಡಿ. ಸ್ಟೀಮ್ ಹಾಕಿದ್ರೆ ನೀರಂಶ ಇರುತ್ತಲ್ಲ, ಅದು ಪೇಸ್ಟಿಂಗ್ ಹೋಗ್ಬಿಡುತ್ತಂತೆ. ತುಂಬ ವಿಡಿಯೋಸ್ಗಳ್ನ ನೋಡಿದೆ ಫ್ರೆಂಡ್ಸ್ ನಾನು. ತುಂಬ ವಿಡಿಯೋಸ್ಗಳ್ನ ನೋಡಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಪೇಸ್ಟಿಂಗನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಶಾರ್ಟೇಜೇ ಬಂತು. ಓಕೆ, ತೊಂದರೆ ಇಲ್ಲ. ಆಮೇಲೆ ಮೇಲ್ಗಡೆಯಿಂದ ಇನ್ನೊಂದ್ಸಲ ಮಾಡೋಣ. ಏನು ಫುಲ್ಲು ಬಟ್ಟೆ ಕ್ಲಾತ್ ಇರುತ್ತಲ್ಲ, ಈಗ ಫಸ್ಟು ಪೇಸ್ಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಆಲ್ರೆಡಿ ಪೇಸ್ಟಿಂಗ್ ಮಾಡಿದೆ, ನೀಟಾಗಿ ಬಂದಿದೆ. ಈಗ ಸೇಮ್ ಹಂಗೆ ಮಾಡಿಕೊಂಡು ಹೋಗೋಣ. ನೀವು ಕರೆಕ್ಟಾಗಿ ಪೇಸ್ಟಿಂಗ್ ಮಾಡಲಿಲ್ಲ ಅಂದರೆ ಬಟ್ಟೆ ನಮ್ಮ ಮೇಯ್ನ್ ಕ್ಲಾತ್ ಏನಿದೆ ಅದನ್ನು ನೀಟಾಗಿ ಇಟ್ಕೊಳ್ಳಿ ಫಸ್ಟು. ಬೆಸ್ಟು ಅಂದರೆ ಈ ಕಡೆಯಿಂದ ಪೇಸ್ಟಿಂಗ್ ಮಾಡ್ಕೊಂಡು ಹೋಗೋದು, ಯಾಕಂದರೆ ನಮಗೆ ಗೊತ್ತಾಗ್ತಾ ಇರುತ್ತೆ. ನೋಡಿ, ನೀಟಾಗಿ ಹಿಂಗೆ ಅಂದ್ಬಿಟ್ಟು ಮೇಯ್ನ್ ಬಟ್ಟೆ ಕಡೆಯಿಂದಲೇ ಪೇಸ್ಟಿಂಗ್ ಮಾಡಿ, ತೊಂದರೆ ಇಲ್ಲ. ಒಂದು ಸಲ ಅದು ಕಚ್ಕೊಂಡ್ಬಿಡ್ತು ಅಂದರೆ ಮತ್ತೆ ಅದು ಪೇಸ್ಟಿಂಗ್ ಆಗ್ಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ನೀಟಾಗಿ ನಾನು ಬೇರೆಯವ್ರಿಗೆ ಸ್ಟಿಚ್ ಮಾಡಿದ್ರೆ ಗೊತ್ತಾಗಲ್ಲ ನನಗೆ. ನೋಡಿ ಅವ್ರಿಗೆ ಯಾವ ರೀತಿ ಬಂತು ಅಂತ ಹೇಳಿದ್ರು ನನ್ನ ಮುಂದೆ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕ್ಕೊಳೋದಕ್ಕೆ ಇಷ್ಟಪಡಲ್ಲ. ಹಂಗಾಗಿ ನಾನೇ ಆದರೆ ನಾನು ಹಾಕಿ ನಿಮಗೆ ತೋರಿಸ್ಬೋದು, ಯಾವ ರೀತಿ ಬಂತು ಅಂತ ತೋರಿಸ್ಬೋದು. ನೋಡಿ, ಇಲ್ಲಿ ಪೇಸ್ಟಿಂಗ್ ಆಯಿತು. ಹಂಗಾಗಿ ಮತ್ತು ಹಿಂಗೂ ಬರಬೇಡಿ, ಒಂದೇ ಕಡೆಯಿಂದ ಹಿಂಗೆ ಹೋಗಿ, ಯಾಕಂದರೆ ರಿಂಕಲ್ಸ್ ಮತ್ತೆ ಬರಲ್ಲ ಅದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಕಟಿಂಗ್ ಹಾಕ್ತೇನೆ ಫ್ರೆಂಡ್ಸ್, ದಯವಿಟ್ಟು ನೋಡಿ. ನಾನು ಇಲ್ಲಿ ಎಷ್ಟಿದೆಯೋ ಅಷ್ಟನ್ನು ನೀಟಾಗಿ ಕಟ್ ಮಾಡಿ ತೆಗೆದುಬಿಡ್ತೀನಿ ಈಗ, ಯಾಕಂದರೆ ಇದು ಮತ್ತೆ ಪೇಸ್ಟಿಂಗ್ ಆಗಿಬಿಡುತ್ತೆ, ಐರನ್ ಬಾಕ್ಸಿಗೆಲ್ಲ ಪೇಸ್ಟಿಂಗ್ ಥರ ಆಗ್ಬಿಡುತ್ತೆ. ಹಂಗಾಗಿ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಎಲ್ಲೂ ಕೂಡ ಇದಾಗಬಾರ್ದು, ಲೂಸ್ ಥರ ಎಲ್ಲ ಬರಬಾರ್ದು. ಈಗ ಮತ್ತೆ ಈಗ ಎಲ್ಲ ಪೇಸ್ಟಿಂಗ್ ಆಯಿತು. ಈಗ ನಾನು ಇನ್ನೊಂದು ಸಲ ನೀಟಾಗಿ ಐರನನ್ನು ಮಾಡಿಬಿಡ್ತೀನಿ. ಯಾಕೆ ಗೊತ್ತಾ, ಆಮೇಲೆ ಮತ್ತೆ ನೋಡಿ ಇಲ್ಲಿ ಹಿಡ್ಕೊಂಬಿಟ್ಟೈತೆ, ನೋಡ್ತಾ ಇರ್ಬೋದು ಎಡ್ಜು.
ಈಗ ಮತ್ತೆ ಇನ್ನೊಂದ್ಸಲ ನಾನು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ತೀನಿ. ಯಾವುದೇ ಒಂದು ಹೊಸಾದ್ ಕಲಿತಿದ್ದೀವಿ ಅಂದರೆ ನಮಗೆ ಗೊತ್ತಿರಲ್ಲ ಅದ್ರ ಬಗ್ಗೆ. ನಾನು ಈ ಎಡ್ಜನ್ನು ಏನು ಯೂಸ್ ಮಾಡಲ್ಲ, ಹಂಗಾಗಿ ಕಟ್ ಮಾಡಿ ತೆಗಿತೀನಿ ನೀಟಾಗಿ. ಇನ್ನೊಂದ್ಸಲ ಪ್ರೆಸ್ಸಿಂಗ್ ಫುಲ್ಲು ಮಾಡ್ಕೊಂಬಂದ್ಬಿಡ್ತೀನಿ ಫ್ರೆಂಡ್ಸ್. ಅವ್ರು ಹೇಳಿದ್ದು 2 ಸಲ ಮಾಡಿ ಅಂತ, ಯಾಕಂದರೆ ಪೇಸ್ಟಿಂಗ್ ಆಗಿಲ್ಲ ಅಂದರೆ ಆಗುತ್ತೆ ಅಂತ. ಈಗ ಬೇಕಾದರೆ ನೀವು ಎರಡೂ ಹಿಂಗಂತ ಮಾಡ್ಬೋದು, ಅಂದರೆ ಅಪೋಸಿಟ್ ಕೂಡ ನೀಟಾಗಿ ಮಾಡ್ಕೊಬೋದು. ಈಗ ಆಲ್ರೆಡಿ ಪೇಸ್ಟಿಂಗ್ ಆಗಿದೆಯಲ್ವ ಇದು, ಹಂಗಾಗಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಾವು ಹೆಂಗೆ ತೋರ್ಸೋಕೆ ಹೋದ್ರೂ ಏನಂತಾರೆ, ಅಯ್ಯೋ ತೆಗೆದ್ಬಿಡಮ್ಮ ಬೇಡ, ನನ್ನ ಎಲ್ಲರೂ ನೋಡ್ತಿರ್ತಾರೆ, ಅವ್ರ ಫ್ರೆಂಡ್ಸ್ಗಳೆಲ್ಲ ನೋಡ್ತಾರೆ ಅಂತಾರಲ್ವ, ಹಂಗಾಗಿ ಬೇರೆ ಯಾರ್ದು ಬೇಡ, ನಾನು ಹಿಂಗೆ ನೀಟಾಗಿ ಐರನ್ ಮಾಡಿ ತೋರಿಸ್ತೀನಿ ಮತ್ತೆ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ನಾನೀಗ ಕ್ಲೀನಾಗಿ ಐರನನ್ನು ಮಾಡಿಕೊಂಡೆ. ಎಲ್ಲೂ ಕೂಡ ನೋಡಿ, ಇದನ್ನು ಪೇಸ್ಟಿಂಗ್ ಮಾಡ್ಕೊಂಡಿದ್ದೀನಿ, ಎಲ್ಲೂ ಕೂಡ ರಿಂಕಲ್ಸ್ ಆ ಥರನೂ ಸಹ ಬರ್ತಾ ಇಲ್ಲ ನೋಡಿ, ಬರಲ್ಲ. ಒಂಥರ ಅದು ಏನು ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ ನಮಗೆ. ನಂದೇ ಇದು ಬ್ಲೌಸ್ ಆಗಿರೋದ್ರಿಂದ ಮತ್ತು ಇಲ್ಲಿ ನಮಗೆ ಚುಚ್ಚುತ್ತೆ ಅನ್ನೋ ಭಯನೂ ಇರಲ್ಲ. ಇದಕ್ಕೆ ನಾನು ವಿತ್ ಲೈನಿಂಗ್ ಸಹ ಕೊಡ್ತೀನಿ. ಲೈನಿಂಗ್ ಹಾಕ್ಲಿಲ್ಲ ಅಂದರೆ ಚೆನ್ನಾಗಿರಲ್ಲ, ವಿತ್ ಲೈನಿಂಗ್ ಸಹ ಹಾಕ್ತೀನಿ. ಕಾಟನ್ ಲೈನಿಂಗ್ ಹಾಕ್ಬಿಟ್ಟು ನಾನು ಕಟಿಂಗ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ನಾನು ಹಾಕ್ತೀನಿ ಫ್ರೆಂಡ್ಸ್. ಕಟಿಂಗ್ ಮಾಡೋದನ್ನು ಅಂದರೆ ನಾರ್ಮಲಾಗಿ ನಾನು ಏನು ಕಟಿಂಗ್ ಮಾಡ್ತೀನೋ ಅದೇ ಇದೆ. ಅಕಸ್ಮಾತ್ ತೋರಿಸಿ ಕಟಿಂಗ್ ಮಾಡೋದನ್ನ ಅಂದರೆ ಮತ್ತೆ ಇನ್ನೊಂದು ಹೇಳ್ತೀನಿ, ಈ ಥರ ಫ್ಯೂಷನ್ ಪೇಪರ್ ಏನಾದರೂ ನೀವು ಹಾಕಿದ್ರೆ ಇದರೊಳಗೆ ಏನಾದರೂ ನೀವು ಇದನ್ನ ಮಾಡ್ಕೊತೀನಿ ಅಂದರೆ, ಡೋರಿ ಎಲ್ಲ ಮಾಡ್ತೀನಿ ಅಂದರೆ ಆಗಲ್ಲ. ಯಾಕಂದ್ರೆ ಅದು ಒಂದು ಸ್ವಲ್ಪ ದಪ್ಪ ಇರುತ್ತಲ್ವ ಬಟ್ಟೆ, ಹಂಗಾಗಿ ನಾನು ಇದಕ್ಕೆ ಡೋರಿ ಬಂದು ಬ್ಲ್ಯಾಕ್ ಕಲರ್ ಇರೋದ್ರಿಂದ ಬ್ಲ್ಯಾಕ್ ಕಲರ್ ನನ್ನ ಹತ್ರ ಎಕ್ಸ್ಟ್ರಾ ಬಟ್ಟೆ ಇದೆ, ಕೊಟ್ಕೊತೀನಿ. ಇದ್ರಲ್ಲಿ ಡೋರಿ ಮಾಡೋಕೆ ಆಗೋದು ಇಲ್ಲ ಅಂತ ಗೊತ್ತಿತ್ತು, ಹಂಗಾಗಿ ನಾನು ಪೇಸ್ಟಿಂಗನ್ನು ಮಾಡ್ಕೊಂಡೆ. ಅಕಸ್ಮಾತು ನೀವೇನಾದರೂ ಡೋರಿ ಎಲ್ಲ ಮಾಡೋದಕ್ಕೆ ಬೇಕು ಅಂತ ಅಂದರೆ ನೀವೇನು ಮಾಡ್ಕೊಳ್ಳಿ, ಸೈಡಲ್ಲಿ ಒಂದು ಸ್ವಲ್ಪ ಬಿಟ್ಕೊಂಡಿರ್ರಿ, ಒಂದು ಸ್ವಲ್ಪ ಬಿಟ್ಕೊಂಡಿರ್ರಿ ಡೋರಿಗೆ ಅಂದ್ಬಿಟ್ಟು, ಅವಾಗ ನೀವು ಆರಾಮಾಗಿ ಮಾಡ್ಕೊಬೋದು. ಈ ಥರ ಪೇಸ್ಟಿಂಗ್ ಆಗಿದ್ದಕ್ಕೆ ನಾವು ಒಂದೇ ಒಂದು ಲೈನಿಂಗ್ ಕೊಟ್ಟರು ಸಹ ಬೆಡ್ ಪಟ್ಟಿಗೆ ಒಂದೇ ಲೈನಿಂಗ್ ಸಾಕಾಗುತ್ತೆ. ಯಾಕಂದರೆ ಆಲ್ರೆಡಿ 2 ಪೇಸ್ಟಿಂಗ್ ಆಗಿರುತ್ತಲ್ಲ, ಇನ್ನೊಂದು ಲೈನಿಂಗ್ ಕೊಟ್ಟರೆ ಸಾಕಾಗುತ್ತೆ. ನಾನು ಇದರ ಕಟಿಂಗ್ ಆ ಸ್ಟಿಚಿಂಗನ್ನು ತೋರಿಸ್ತೀನಿ, ಬೇಕು ಅಂದರೆ ಯಾವ ರೀತಿ ಬರುತ್ತೆ ಮತ್ತು ಹಾಕ್ಕೊಡ ತೋರಿಸ್ತೀನಿ. ನಾನು ಒಂದು ಮದುವೆ ಇರೋದ್ರಿಂದ ಮದುವೆಗೆ ಹಾಕ್ಕೊಂಡು ಹೋಗ್ಬೇಕು ಈ ಬ್ಲ್ಯಾಕ್ ಸ್ಯಾರಿನ.
ಶನಿವಾರ ಭಾನುವಾರ ಒಂದು ಮದುವೆ ಇದೆ, ಹಂಗಾಗಿ ನಾನು ಇದ್ರ ಕಟಿಂಗನ್ನು ತೋರಿಸ್ತೀನಿ. ನಂದು ಅಳತೆ ಬ್ಲೌಸು ನೀವು ನೋಡಿದ್ದೀರ. ಇದು ನಂದು ವೆಲ್ವೆಟ್ ತುಂಬ ಚೆನ್ನಾಗಿ ಫಿಟ್ಟಿಂಗ್, ತೋಳಾಗಿರ್ಬೋದು, ಬಾಡಿ ಪಾರ್ಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ಫ್ರಂಟಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಇದು. ಇದನ್ನೇ ನಾನು ಕಟಿಂಗ್ ಮಾಡ್ತೀನಿ, ಇದ್ರ ಅಳತೆಗೆ ನಾನು ಕಟಿಂಗ್ ಮಾಡ್ತೀನಿ. ಇದನ್ನು ತೋರಿಸ್ತೀನಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನು. ಕೇಳಿದ್ರೆ ಮಾತ್ರ, ಇಲ್ಲ ಅಂದರೆ ಬೇಡ. ನಿಮ್ಗಿಷ್ಟ ಆದರೆ ಖಂಡಿತ ಇದನ್ನು ತೋರಿಸಿ ಅಂತ ಕೇಳಿದ್ರಿಂದ, ಯಾವ ರೀತಿ ಅಟ್ಯಾಚ್ ಮಾಡೋದು ತೋರಿಸಿ ಅಂತ ಅಂದಿದ್ರಿಂದ, ಅಟ್ಯಾಚ್ ಮಾಡೋದು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಇಲ್ಲಾಂದರೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ನಂದು ಬಂತು ಒಂದು ತವ ಎಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಕ್ರೀಸ್ ನೋಡಿ, ಅದೇ ಆಗ್ಬಿಡುತ್ತೆ. ನಾನು ಬ್ಯಾಕಲ್ಲಿ ನೋಡಿ ಇಲ್ಲಾಗಿದೆ. ಇದನ್ನು ನಾನು ಎಲ್ಲೂ ಬರದೇ ಇರೋ ಥರ ನೋಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪೇಸ್ಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೂಸಿಂಗ್ ಆಗ್ಬಿಟ್ಟು ಈ ಥರ ಆಗ್ಬಿಡುತ್ತೆ. ದಯವಿಟ್ಟು ನೋಡಿಕೊಂಡು ಫ್ರಂಟಿಂದನೇ ಆದಷ್ಟು ಫ್ರಂಟು ನಿಮ್ಮ ಮೇಲ್ಗಡೆ ಬರೋ ಥರ ನೋಡಿಕೊಂಡು ಮಾಡ್ಕೊಂಡು ಹೋಗಿ, ಆವಾಗ ಚೆನ್ನಾಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.